ಭೂಮಿ ಪೂಜೆಯ ಸಮಾರಂಭದ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ನಮ್ಮ ನಗರಸಭೆಯ ಅಧ್ಯಕ್ಷರು ಆದಂತಹ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ ಹಾಗೂ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಕಾಳಮ್ಮ ಜಕ್ಕ ಅವರೇ ಹಾಗೂ ಉಪಸ್ಥಿತಿರುವಂತಹ ಎಲ್ಲ ನಮ್ಮ ಇಳಕಲ್ ನಗರಸಭೆಯ ಸದಸ್ಯರೇ ಹಾಗೂ ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಹಾಗೂ ನಗರಸಭೆಯ ಸದಸ್ಯರಾದಂಥ ಶ್ರೀಮತಿ ರತ್ನ ತಳವಾರ್ ಅವರೇ ಹಾಗೂ ಉಪಸ್ಥಿತಿರುವಂಥ ನಮ್ಮ ನಗರದ ಹಿರಿಯರು ಆತ್ಮೀಯರಾದಂಥ ಶಾಂತಣ್ಣ ಶಿರ್ಪುರ್ ಅವರೇ, ಶರಣಪ್ಪಣ್ಣ ಅಮ್ದೇಳ್ ಅವರೇ ಹಾಗೂ ಯಾವತ್ತು ಈ ಕಾಲೇಜಿನ ಪ್ರಾಚಾರ್ಯರೇ ಹಾಗೂ ಎಲ್ಲ ಉಪನ್ಯಾಸಕರೇ ಹಾಗೂ ಸಿಬ್ಬಂದಿ ವರ್ಗದವರೇ ಹಾಗೂ ಯಾವತ್ತು ಈ ಪದವಿ ಪೂರ್ವ ಕಾಲೇಜಿನ ಎಲ್ಲ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಮಾತಾಡಬಾರ್ದಂತ ಮಾಡಿದ್ದೆ, ನಿಮ್ಮ ಪಠ್ಯೇತರ ಚಟುವಟಿಕೆ ಇನ್ನಿತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಮಾತಾಡಬೇಕು ಅಂದೆ. ಆದರೂ ಕೂಡ ನಮ್ಮ ಪ್ರಾಂಶುಪಾಲರು ಮಾತಾಡಲೇಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡ್ರು. ಇವತ್ತು ನಿಮ್ಗಾಗಲೇ ನಾನು ಹಿಂದೆ ಬಂದಂಥ ಸಂದರ್ಭದಲ್ಲಿ ನಾನು ನಮ್ಮ ಮಹಿಳಾ ಪದವಿ ಪೂರ್ವ ಕಾಲೇಜ್ ಬಗ್ಗೆ ಬಹಳ ವಿಶೇಷ ಕಾಳಜಿಯನ್ನು ವಹಿಸಿ ನಿಮಗೆ ಕೊಠಡಿ ಇರ್ಬೋದು, ಏನೇ ಕೊರತೆ ಆಗದ ಹಾಗೆ ನೋಡ್ಕೋತೀನಿ ಅಂತ ನಾನು ಮಾತನ್ನು ಕೊಟ್ಟಿದ್ದೆ. ಆ ಮಾತನ್ನ ನಾನು ಖಂಡಿತವಾಗಿ ಉಳಿಸ್ಕೋತೀನಿ. ನಿಮಗೆ ಏನೇ ಒಂದು ತೊಂದರೆ ಆಗದ ಹಾಗೆ, ಯಾಕಂದ್ರೆ ತಮಗೆ ಒಂದು ಸರ್ಕಾರದ ಮಹಿಳಾ ಏನು ಪದವಿ ಪೂರ್ವ ಕಾಲೇಜು ಇವತ್ತು ಇವತ್ತು ನಮ್ಮ ಸರ್ಕಾರ ನೀಡ್ತಿರುವಂತಹ ಅನೇಕ ಸವಲತ್ತುಗಳ ಜೊತೆಗೆ ಇವತ್ತು ಕೊಠಡಿಗಳು ಕೂಡ ಅವಶ್ಯಕತೆ ಇರುವಂಥದ್ದು. ಆ ನಿಟ್ಟಿನಲ್ಲಿ ಎಲ್ಲ ರೀತಿ ಇವತ್ತು ಮಕ್ಕಳಿಗೆ ಅವರ ಶಿಕ್ಷಣ ಪಡೆಯೋದಕ್ಕೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಅನೇಕ ನಮ್ಮ ಪ್ರಾಚಾರ್ಯರಾದಿಯಾಗಿ ಅನೇಕ ಜನ ಹೇಳಿದ್ರು, ಇಲ್ಲಿ ಇನ್ನೂ ಕೂಡ ಮಕ್ಕಳ ಸಂಖ್ಯೆ ಬಹಳಷ್ಟು ಇರೋದ್ರಿಂದ ನಮಗೆ ಕೊಠಡಿಗಳ ಕೊರತೆ ಇದೆ ಅಂತಂದಾಗ ತಕ್ಷಣ ನಾನು ಮಾನ್ಯ ಶಿಕ್ಷಣ ಸಚಿವರಿಗೆ ವಿನಂತಿ ಮಾಡಿಕೊಂಡು ಈ ಒಂದು ಕೊಠಡಿಗೆ ಇವತ್ತು ಸುಮಾರು ಐವತ್ತು ಲಕ್ಷ ರೂಪಾಯಿಯನ್ನ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇವತ್ತು ಇನ್ನೂ ಇನ್ನೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳು ಬರೋ ದಿನಗಳಲ್ಲಿ ಇಲ್ಲಿ ನಡೆಯುತ್ತೆ. ಆ ಒಂದು ಸಂದರ್ಭ ವಿಚಾರದಲ್ಲಿ ಇವತ್ತು ನಮಗೆ ಬಹಳ ಹೆಮ್ಮೆ ಅನ್ಸೋದೇನೆಂದ್ರೆ, ಇವತ್ತು ನಮ್ಮ ಇಳಕಲ್ ನಗರದಲ್ಲಿ ಹೆಣ್ಣು ಮಕ್ಕಳು ತಾವು ಮನೆ ಬಿಟ್ಟು ಇಷ್ಟೊಂದು ಜನ ಹೊರಗಡೆ ಬಂದು ತಮ್ಮ ವಿದ್ಯಾಭ್ಯಾಸಕ್ಕಾಗಿ ಬಂದಿದ್ದೀರಲ್ಲ, ನಾನು ನಿಮಗೆಲ್ಲರಿಗೂ ಮೊಟ್ಟ ಮೊದಲೇದು ಅಭಿನಂದನೆಯನ್ನು ಸಲ್ಲಿಸೋಕೆ ಬಯಸ್ತೇನೆ.
ಯಾಕಂದ್ರೆ ಒಂದು ಕಾಲ ಇತ್ತು, ಮಹಿಳೆ ಹೊರಗಡೆ ಕಾಲಿಡುವ ಆಗಿರ್ಲಿಲ್ಲ. ಆದ್ರೆ ಇವತ್ತೊಂದು ಕಾಲ ಬಂದೈತಿ, ಈ ದೇಶವನ್ನೇ ಆಳುವಂತ ಶಕ್ತಿ ಕೂಡ ಇವತ್ತು ತಾವೆಲ್ಲ ಹೊಂದಿದಿರಿ ಮಹಿಳೆಯರು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ನಿಟ್ಟಿನಲ್ಲಿ ತಮ್ಮ ತಾವೆಲ್ಲ ಈ ದೇಶದ ಐಕ್ಯತೆಯನ್ನ, ಭಾವೈಕ್ಯತೆಯನ್ನ, ದೇಶದ ಸಿದ್ಧಾಂತವನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನವನ್ನು, ಸಂವಿಧಾನದ ಅಡಿಯಲ್ಲಿ ತಾವೆಲ್ಲ ಚಾಚು ತಪ್ಪದೆ ತಾವೆಲ್ಲ ಬದ್ಧತೆಯಿಂದ ಈ ದೇಶವನ್ನು ಮುನ್ನಡೆಸುವಂತಹ ಪ್ರಜೆಗಳಾಗಿ ಮುಂದಿನ ದಿವಸಗಳಲ್ಲಿ ನಡೀತೀನಿ ಅನ್ನೋ ಒಂದು ವಿಶ್ವಾಸದಿಂದ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಾನು ಬೇರೆ ಕಾರ್ಯಕ್ರಮ ಬರ್ತೀನಿ, ಇನ್ನು ಅನೇಕ ವಿಚಾರಗಳನ್ನ ತಮ್ಮ ಜೊತೆಗೆ ಮಾತಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.